ಎಲ್ರಿಗೂ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದ ದಿನಾಂಕ ನಿಗದಿಯಾಗಿದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳ ಅನುಕೂಲಕ್ಕೋಸ್ಕರನೇ ನಿಗದಿಯಾಗಿತ್ತು. ಆದರೆ ನಾವು ಎಣಿಸಿದ ರೀತಿಯಲ್ಲಿ ಎಲ್ಲವೂ ಆಗಲಿಲ್ಲ. ಅಷ್ಟೊತ್ತಿಗೆ ಅವರ ಮೊಣಕಾಲಿನ ಲಿಗಮೆಂಟ್ ಟೇರ್ ಆದಂಥ ಕಾರಣಕ್ಕೆ 15-20 ದಿವಸದಿಂದ ಯಾವ ಕಾರ್ಯಕ್ರಮದಲ್ಲೂ ಅವರು ಅಧಿಕೃತವಾಗಿ ಭಾಗವಹಿಸ್ತಾ ಇಲ್ಲ, ಸಭೆಗಳಲ್ಲಿ ಮಾತ್ರ ಭಾಗವಹಿಸ್ತಾ ಇದ್ದಾರೆ. ಆದರೂ ಇಲ್ಲಿಗೆ ಬರಬೇಕು ಅಂತ ಒಂದು ಮನಸ್ಸಿತ್ತು ಅವರಿಗೆ. ಶಿವರಾಜ್ ತಂಗಡಿಯವರ ಗಮನಕ್ಕೆ ತರೋದು ಅಂದರೆ ಇಲ್ಲಿಗೆ ರವೀಂದ್ರ ಕಲಾಕ್ಷೇತ್ರಕ್ಕೆ ಬರೋಕ್ಕೆ ರ್ಯಾಂಪ್ ಇದೆ, ಆದರೆ ಸ್ಟೇಜಿಗೆ ಬರೋಕ್ಕೆ ರ್ಯಾಂಪ್ ಇಲ್ಲ. ಹಾಗಾಗಿ ಅವರು ವೀಲ್ ಚೇರಲ್ಲೂ ಕೂಡ ಬರಲಿಕ್ಕೆ ಆಗದೇ ಇರುವಂಥ ಸ್ಥಿತಿ ಇತ್ತು. ಮೊನ್ನೆ ರಾತ್ರಿ ನನಗೆ ಫೋನ್ ಮಾಡಿ ಸಂದೇಶ ಕಳಿಸ್ತೀನಿ, ದಯವಿಟ್ಟು HK ಪಾಟೀಲರು ಮತ್ತು ಶಿವರಾಜ್ ತಂಗಡಿಯವರು ಬರ್ತಾರೆ, ಹಾಗಾಗಿ ನನ್ನ ಸಂದೇಶವನ್ನು ದಯವಿಟ್ಟು ಓದಬೇಕು ಅನ್ನೋ ಮಾತನ್ನು ಹೇಳಿದರು. ಯಾಕಂದರೆ Kuvempu ಅವರ ಅನುಯಾಯಿ ಮತ್ತು ಅಭಿಮಾನಿಗಳಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯವರು ಕೂಡ ಒಬ್ಬರು. ಅವರಿಗೆ ನನ್ನ ಧನ್ಯವಾದಗಳು. ವಿಶೇಷವಾಗಿ ಸನ್ಮಿತ್ರರುಗಳಾದಂಥ HK Patil ಮತ್ತು ಶಿವರಾಜ್ ತಂಗಡಿಯವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲೇಬೇಕು, ಧನ್ಯವಾದವನ್ನು. ಕಾರಣ, ಶಿವರಾಜ್ ತಂಗಡಿಗೆಯವರು ಇವತ್ತು ಮಂಗಳೂರಿನಲ್ಲಿ ಭಾಳ ಹಿಂದೆನೂ ಒಂದು ಕಾರ್ಯಕ್ರಮವನ್ನು ಒಪ್ಕೊಂಡಿದ್ರು. ಅದು ನನ್ನ ಸನ್ಮಿತ್ರ ಏರ್ಪಾಡು ಮಾಡಿದಂಥ ಕಾರ್ಯಕ್ರಮ. ಅವರು ಮಂಗಳೂರಿನಲ್ಲಿರಬೇಕಾಗಿತ್ತು. ರನ್ನ ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಸನ್ಮಾನ್ಯ HK ಪಾಟೀಲರು ಮುಧೋಳದಲ್ಲಿರಬೇಕಾಗಿತ್ತು. ಇಲ್ಲಿಂದ ನೇರವಾಗಿ ಅವರು ಮುಧೋಳಕ್ಕೆ ಹೋಗ್ತೀನಿ, ಬಂದು ಹೋಗ್ತೀನಿ ಅನ್ನೋ ಮಾತನ್ನು ಹೇಳಿದರು. ಅವರಿಬ್ಬರೂ ಪೂರ್ವ ನಿಯೋಜಿತ ಕಾರ್ಯಕ್ರಮವನ್ನು ಬಿಟ್ಟು ನಮ್ಮ ಮೇಲೆ ಅಭಿಮಾನಕ್ಕಿಂತ ಹೆಚ್ಚಾಗಿ Kuvempu ಅವರ ಮೇಲೆ ಅಭಿಮಾನಕ್ಕೋಸ್ಕರ ಇಬ್ಬರು ಕೂಡ ಇಲ್ಲಿ ಬಂದಿದ್ದಾರೆ. ಅದಕ್ಕೋಸ್ಕರ ವಿಶೇಷವಾದಂಥ ಕೃತಜ್ಞತೆ ಮತ್ತು ಧನ್ಯವಾದಗಳು. ಬರಗೂರು ರಾಮಚಂದ್ರಪ್ಪನವರು ಆಶಯ ನುಡಿಯನ್ನು ನುಡಿಬೇಕು ಅನ್ನೋದು ನಮ್ಮ ಸರ್ವಾನುಮತ ತೀರ್ಮಾನ ಅಂತ ನಾವು ಮುಂಚೆನೇ ಹೇಳಿದ್ವಿ. ಅವರು ಅದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ನ್ಯಾಯವನ್ನು ಒದಗಿಸಿದ್ದಾರೆ. ಅವರು ಇಲ್ಲದೆ ಹೋಗಿದ್ದರೆ ಈ ಸಭೆ ಇವತ್ತಿನ ಕಾರ್ಯಕ್ರಮ ಪರಿಪೂರ್ಣ ಆಗ್ತಾ ಇರಲಿಲ್ಲ ಅನ್ನೋಷ್ಟು ಮಟ್ಟಿಗೆ ಅವರು ಅದಕ್ಕೆ ನ್ಯಾಯವನ್ನು ಒದಗಿಸಿಕೊಟ್ಟಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳು. ಇನ್ನು ಅಗ್ರಹಾರ ಕೃಷ್ಣಮೂರ್ತಿಯ ಕಾರಣಕ್ಕೋಸ್ಕರನೇ ಶೆಲಾತ್ ಅವ್ರನ್ನ ಹುಡುಕ್ಲಿಕ್ಕೆ ಸಾಧ್ಯ ಆಗಿದ್ದು. ನಾವು ಯಾರಿಗೆ ಕೊಡಬೇಕು ಅನ್ನೋ ಪ್ರಶ್ನೆ ಬಂದಂಥ ಸಂದರ್ಭದಲ್ಲಿ ಡಾಕ್ಟರ್ ಶೆಲಾತ್ ಅವರು ಎರಡು ಕಂಡೀಷನನ್ನು ನನಗೆ ಹಾಕಿದರು. ಇವರು ಮಾತಾಡಿ ಹೆಚ್ಚು ಕಮ್ಮಿ ಅವರು ಒಪ್ಸಿದ ನಂತರ, ಒಂದು, ಸಭಾಂಗಣ ದೊಡ್ಡದಿರಬಾರ್ದು, 100ಕ್ಕಿಂತ ಹೆಚ್ಚು ಅಲ್ಲಿ ಇವರು ಇರಬಾರ್ದು, ಸಾಹಿತ್ಯ ವಲಯದವರು ಮಾತ್ರ ಇರಬೇಕು, ಅದು ದೊಡ್ಡ ಸರ್ಕಾರಿ ಕಾರ್ಯಕ್ರಮದ ರೀತಿಯಲ್ಲಿ ಉತ್ಸವದ ರೀತಿಯಲ್ಲಿ ನಡಿಬಾರದು. ಆಗ ನಾನು ಭಾಳ ವರ್ಷಗಳಿಂದ ಯಾವುದೇ ಪ್ರಶಸ್ತಿ ಸ್ವೀಕರಿಸ್ತಾ ಇಲ್ಲ, ಆದರೆ Kuvempu ಅವರ ಹೆಸರು ಬಂದಂಥ ಸಂದರ್ಭದಲ್ಲಿ ನಾನು ಇಲ್ಲ ಅನ್ಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಸ್ವೀಕಾರ ಮಾಡ್ತಾ ಇದ್ದೀನಿ, ಸಾಧ್ಯವಾದಷ್ಟು ಸಣ್ಣ ಸಭೆ ಮಾಡಿ ಅಂತ ಹೇಳಿದರು. ಆಯಿತು ಅಂತೇಳಿ ಅವ್ರು ಒಪ್ಪಲಿ ಅನ್ನೋ ಕಾರಣಕ್ಕೆ ನಾನು ಮೊದಲು ಆಯಿತು ಅಂತೇಳಿ ಹೇಳಿದೆ ಅವರಿಗೆ. ಅದಾಗಿ ಕೆಲವು ದಿವಸಗಳ ನಂತರ ಮನಮೋಹನ್ ಸಿಂಗ್ ಅವರ ನಿಧನ ಕಾರಣಕ್ಕೆ ಮುಂದೆ ಹೋದ ನಂತರ ಕಾರ್ಯಕ್ರಮ, ಆಗ ನಾನು ಅವರಿಗೊಂದು ವಿನಂತಿ ಮಾಡ್ಕೊಂಡೆ, ರವೀಂದ್ರನಾಥ್ ಠಾಗೂರ್ ಹೆಸರಲ್ಲಿ ಒಂದು ಕಲಾಕ್ಷೇತ್ರ ಇದೆ, ನಾಡಿನ ಮುಖ್ಯಮಂತ್ರಿಗಳೇ ಬರ್ತೀನಿ ಅಂತ ಅಪೇಕ್ಷೆ ಪಟ್ಟಿದ್ದಾರೆ, ಇಷ್ಟು ಎರಡು ವಿನಾಯಿತಿಗಳನ್ನ ನೀವು ನನಗೆ ಕೊಡಬೇಕು ಅನ್ನೋ ಮಾತನ್ನು ಹೇಳಿದೆ. ಆ ಎರಡು ವಿನಾಯಿತಿಗಳನ್ನ ಅವರು ಕೊಟ್ಟರು. ಅದಕ್ಕೋಸ್ಕರ ಡಾಕ್ಟರ್ ಶೆಲಾತ್ ಅವರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ.
ಇನ್ನು ರಾಷ್ಟ್ರಕವಿ Kuvempu ಪ್ರತಿಷ್ಠಾನದ ಬಗ್ಗೆ ಸಾಕಷ್ಟು ವಿಷಯಗಳು ಚರ್ಚೆ ಆಗಿದೆ. ನಾನು ಇಲ್ಲಿ ಬರ್ತಾ ಇದ್ದಾಗ ಹಂಪನ ನನಗೆ ಎದುರಾದರು. ಎದುರಾಗಿ ಏನು ಅಧ್ಯಕ್ಷರೇ ಅಂತೇಳಿ ಹೇಳಿದರು ನನಗೆ. ನಾನು ಹೇಳಿದೆ, ಸರ್ ನೀವು ರಾಮ, ನಾನು ಭರತ, ನಿಮ್ಮ ಹೆಸರಿನಲ್ಲಿ ನಾನು ನಡೆಸ್ತಾ ಇರೋದು ಬಿಟ್ಟರೆ, ನೀವು ಬಿಟ್ಟ ಮೇಲೆ ನೀವು ಬಲಾತ್ಕಾರಕ್ಕೋಸ್ಕರ ನಾನು ಇಲ್ಲಿ ಕೂತಿರೋದು ಬಿಟ್ಟರೆ ನಂದೇನು ಇಲ್ಲ, ನಿಮ್ಮದೇ ಇಲ್ಲಿ ನಡೀತಾ ಇರೋದು, ನಿಮ್ಮ ಪಾದುಕೆ ನಿಟ್ಟೆ ನಾವಿಲ್ಲಿ ನಡೆಸ್ತಾ ಇರೋದು ಪ್ರತಿಷ್ಠಾನವನ್ನು. ಹಾಗಾಗಿ ನೀವು ಸರ್ವಕಾಲಿಕ ಅಧ್ಯಕ್ಷರು ಅಂತಕ್ಕಂಥ ಮಾತನ್ನೇ ಹಂಪನವರಿಗೆ ಹೇಳಿದ್ದೇನೆ ನಾನು. ಕಾರಣ ಅಂದರೆ ಸರ್, ಒಂದು ಪ್ರತಿಷ್ಠಾನವನ್ನು, ಒಂದು ಸಂಘಟನೆಯನ್ನು ನಡೆಸೋದು ಸುಲಭವಾದಂಥ ಕೆಲಸ ಅಲ್ಲ. ಪ್ರಕಾಶ್ ಅವರು ಈಗಾಗಲೇ ಮಾತಾಡಿದ್ದಾರೆ. ಬಂಗಾರಪ್ಪನವರಿಂದ ಹಿಡಿದು ಸಿದ್ದರಾಮಯ್ಯನವರಿಗೆ ಯಾರೇ ಎಡಪಂಥೀಯ, ಬಲಪಂಥೀಯ, ಮಧ್ಯಮ ಪಂಥೀಯ ಯಾವ ಪಾರ್ಟಿಯವರು ಸರ್ಕಾರಕ್ಕೆ ಬಂದರೂ ಕೂಡ Kuvempu ವಿಚಾರದಲ್ಲಿ ಮಾತ್ರ ನ್ಯಾಯವನ್ನೇ ಒದಗಿಸಿದ್ದಾರೆ. ಸಾಕಷ್ಟು ನೆರವು ಸಹಾಯವನ್ನು ಉದ್ದಕ್ಕೂ ಕೂಡ ಕೊಡ್ತಾನೆ ಬಂದಿದ್ದಾರೆ. ಆದರೆ ಅಲ್ಲಿಗೆ ಬರ್ತಾ ಇರುವಂಥವರ ಸಂಖ್ಯೆ, ಅದಕ್ಕೆ ಎರಡು ಮೂರು ಕಾರಣಗಳಿದ್ದಾವೆ. ಒಂದು, Kuvempu ರವರ ಸಾಹಿತ್ಯಕ್ಕೆ, ವ್ಯಕ್ತಿತ್ವಕ್ಕೆ ಇರುವಂಥ ಮಾಂತ್ರಿಕವಾದಂಥ ಶಕ್ತಿ, ಮತ್ತೊಂದು ಅಲ್ಲಿರುವಂಥ ಪರಿಸರ, ಮತ್ತು ಅದನ್ನು ನಿರ್ವಹಿಸ್ತಾ ಇರುವಂಥ ರೀತಿ. ಇವು ಮೂರೂ ಕಾರಣದಿಂದ ಜನ ಅಲ್ಲಿಗೆ ಭಾಳ ಜನ ಬರ್ತಾರೆ. ಭಾಳ ಜನ ಫೋನ್ ಮಾಡಿ ಹೇಳ್ತಾರೆ, ಶಿವಮೊಗ್ಗಕ್ಕೆ ಹೋದಂಥ ಸಂದರ್ಭದಲ್ಲಿ ಜೋಗ ನೋಡೋಕ್ಕೆ ಯಾರ್ಯಾರು ಹೋಗ್ತಾರೋ ಅವರೆಲ್ಲರೂ Kuppalli ನೋಡಲಿಕ್ಕೂ ಕೂಡ ಹೋಗ್ತಾರೆ. ಅಷ್ಟರ ಮಟ್ಟಿಗೆ Kuppalli ಇವತ್ತು ನಾಡಿನ ಒಂದು ದೊಡ್ಡ ಆಕರ್ಷಿತ ಒಂದು ಕೇಂದ್ರವಾಗಿ ಬೆಳೆದಿರೋದಕ್ಕೆ ಅನೇಕರ ಪರಿಶ್ರಮ, ಶ್ರಮಗಳು ಕೂಡ ಇದ್ದಾವೆ. ಇವೆಲ್ಲ ಮಾಡುವಂಥ ಸಂದರ್ಭದಲ್ಲಿ ಅನೇಕ ಸವಾಲುಗಳು ಕೂಡ ಎದುರಾಗಿದ್ದಾವೆ. ಆದರೆ ಇತ್ತೀಚೆಗೆ ಅದರ ಬಗ್ಗೆ ಕೆಲವೆಲ್ಲ ವಿಮರ್ಶೆಗಳು ಕೂಡ ಬರ್ತಾ, ಅದನ್ನ ಟೀಕೆ ಅಂತ ಹೇಳಿದಿಲ್ಲ, ವಿಮರ್ಶೆಗಳು ಕೂಡ ಬರ್ತಾ ಇದ್ದಾವೆ. ಯಾರ್ಯಾರು ನಮ್ಮನ್ನು ಮತ್ತು ಕಾರ್ಯದರ್ಶಿಯವರನ್ನ ವಿಮರ್ಶೆಗೆ ಒಳಪಡಿಸ್ತಾ ಇದ್ದಾರೋ ಅವರೆಲ್ಲರೂ ಕೂಡ ನಾನು ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳ್ತೇನೆ. ಕಾರಣ ಅಂತೇಳಂದರೆ ಅವುಗಳೆಲ್ಲವನ್ನೂ ಕೂಡ ನಾವು ಸಲಹೆ ಮತ್ತು ಸವಾಲಿನ ರೂಪದಲ್ಲಿ ಸ್ವೀಕರಿಸ್ತೇವೆ ಹೊರತಾಗಿ ಟೀಕೆ ರೂಪದಲ್ಲಿ ಸ್ವೀಕರಿಸಿಲ್ಲ ಅನ್ನೋ ಒಂದು ಸ್ಪಷ್ಟನೆಯನ್ನು ಕೂಡ ಈ ಸಂದರ್ಭದಲ್ಲಿ ಕೊಡೋದ್ರ ಜೊತೆ ಜೊತೆಗೆ ಅದರಿಂದ ಒಂದು ದೊಡ್ಡದಾಗಿರ್ತಕ್ಕಂಥ ಅನುಕೂಲನೂ ನಮಗಾಗಿದೆ. ಮಂತ್ರಮಾಂಗಲ್ಯದ ಬಗ್ಗೆ ಚರ್ಚೆ ಪ್ರಾರಂಭ ಆಗಿದೆ, Kuvempu ಪ್ರತಿಷ್ಠಾನದ ಬಗ್ಗೆ ಚರ್ಚೆ ಪ್ರಾರಂಭ ಆಗಿದೆ, Kuvempu ಪ್ರತಿಷ್ಠಾನದ ಕಾರ್ಯನಿರ್ವಹಣೆ ಶೈಲಿ ಬಗ್ಗೆ ಚರ್ಚೆ ಪ್ರಾರಂಭ ಆಗಿದೆ. ಇದೊಂದು ಆರೋಗ್ಯಕರವಾಗಿ ಚರ್ಚೆ ಆಗಿ ಅದರಿಂದ Kuppalli ಗೆ, Kuvempu ರವರ ಸಾಹಿತ್ಯಕ್ಕೆ, Kuvempu ರವರ ಸಿದ್ಧಾಂತಕ್ಕೆ ಮತ್ತು Kuvempu ರವರ ಕಾರ್ಯಕ್ರಮದ ಮಂತ್ರಮಾಂಗಲ್ಯದ ಚಟುವಟಿಕೆಗಳಿಗೆ ಅನುಕೂಲ ಆದರೆ ಅಷ್ಟರ ಮಟ್ಟಿಗೆ ಅದರಿಂದ ಒಳ್ಳೆಯದೇ ಆಗ್ತದೆ ಅಂತ ರೀತಿಯಲ್ಲಿ ನಾನು ಸಕಾರಾತ್ಮಕವಾಗಿ ಸ್ವೀಕಾರ ಮಾಡ್ತೇನೆ. ಕಾರಣ, Kuvempu ರವರೇ ಹೇಳಿದ್ದಾರೆ, ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ ಅಂತ. ಅದರಲ್ಲಿ ನಮಗೆ ಬಲವಾದಂಥ ನಂಬಿಕೆ ಇದೆ. ಕೆಲಸಗಳ ಮುಖಾಂತರನೇ ಅವರಿಗೆ ಉತ್ತರ ಕೊಡಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ನಾವೆಲ್ಲ ಕೂಡ ಬಂದಿದ್ದೇವೆ. ಅದನ್ನು ಕೆಲಸಗಳ ಮುಖಾಂತರನೇ ಉತ್ತರವನ್ನು ಕೂಡ ಕೊಡ್ತೇವೆ. ಆದರೆ ಬೆಂಗಳೂರಿನಲ್ಲಿ ಒಂದು ನಾವು ಇದೇ ರೀತಿಯ ಒಂದು Kuppalli ಯಲ್ಲಿ ನಡೆಯುವಂಥ ಎಲ್ಲ ಚಟುವಟಿಕೆಗಳು ಕೂಡ ಬೆಂಗಳೂರಿನಲ್ಲೂ ನಡೀಬೇಕು ಅನ್ನೋ ಕಾರಣಕ್ಕೆ BDA ಮುಖಾಂತರ ಘನ ಸರ್ಕಾರದವರು ಮುಕ್ಕಾಲು ಎಕರೆ ಜಾಗವನ್ನು ಹಲವು ವರ್ಷಗಳ ಹಿಂದೆಯೇ ಹಂಪನ ಮತ್ತಿತರರ ಪ್ರಯತ್ನದಿಂದ ಕೊಟ್ಟಿದ್ದಾರೆ. ಅಲ್ಲೊಂದು ಕಲಾಭವನವನ್ನು ಮತ್ತು ಎಲ್ಲ ಸಾಂಸ್ಕೃತಿಕವಾದಂಥ ಚಟುವಟಿಕೆ ಕೇಂದ್ರವನ್ನಾಗಿ ಮಾಡಬೇಕು ಅನ್ನೋಂಥ ಪ್ರಯತ್ನಕ್ಕೆ ಈಗಾಗಲೇ ಕೈ ಹಾಕಿ ನಾವು ಅದಕ್ಕೆ ಅಗತ್ಯ ಇರುವಂಥ ಎಲ್ಲ ಅನುಮೋದನೆಯನ್ನು ಕೂಡ ಪಡೆದುಕೊಂಡಿದ್ದೇವೆ. ಸರ್ಕಾರದ ಮುಂದೆ, ಮುಖ್ಯಮಂತ್ರಿಗಳ ಮುಂದೆ ಅದನ್ನು ನಿವೇದಿಸಿಕೊಂಡಿದ್ದೇನೆ. ಆದರೆ ಯಾವುದೇ ಒತ್ತಾಯವನ್ನು ನಾನು ಮಾಡೋದಿಲ್ಲ. ಯಾಕಂದರೆ ಸರ್ಕಾರಗಳಿಗೆ ಇರುವಂಥ ಇತಿಮಿತಿಗಳು ಇವೆಲ್ಲ ಗೊತ್ತಿರೋದ್ರಿಂದ ಸರ್ಕಾರದ ಹಣದ ನೆರವು ಇಲ್ಲದೆ ಹೋದರೂ ಕೂಡ ಸರ್ಕಾರದ ಪ್ರಭಾವದಿಂದ ಹಣ ಬರಲಿಕ್ಕೆ ಸಾಧ್ಯತೆ ಇದೆ, CSR fund ಮತ್ತು ಇದರ ಮುಖಾಂತರ. ಈಗಾಗಲೇ KJ George ಅವರನ್ನು ನಾನು ಈ ವಿಚಾರದಲ್ಲಿ ಭೇಟಿ ಮಾಡಿ ಅವರು KRIDL ಮುಖಾಂತರ ಈ ಒಂದು ಕಲಾಭವನಕ್ಕೆ 1 ಕೋಟಿ ರೂಪಾಯಿಗಳನ್ನು ಕೊಡಲಿಕ್ಕೆ ಈಗಾಗಲೇ ಆದೇಶವನ್ನು ಮಾಡಿದ್ದಾರೆ. ಇನ್ನು ಕೆಲವು CSR ಫಂಡ್ಗಳನ್ನು ಕಲೆಕ್ಟ್ ಮಾಡೋದ್ರ ಜೊತೆಗೆ ಇನ್ನು ಅನೇಕ ಜನ Kuvempu ಅವರ ಅಭಿಮಾನಿಗಳು ಮತ್ತು ಅವರ ಸಿದ್ಧಾಂತದಲ್ಲಿ ನಂಬಿಕೆ ಇರೋರು ಕೂಡ ಅದಕ್ಕೆ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಹುತೇಕ ಮುಂದಿನ ವರ್ಷ ಈ ಡಿಸೆಂಬರು ಅಥವಾ ಮುಂದಿನ ವರ್ಷ ಡಿಸೆಂಬರ್ ಒಳಗಾಗಿ Kuvempu ರವರ ಹೆಸರಿನಲ್ಲಿ ಇಲ್ಲೊಂದು ದೊಡ್ಡ ಕಲಾಭವನ ನಿರ್ಮಾಣ ಆಗ್ತದೆ ಮತ್ತು ಮಂತ್ರಮಾಂಗಲ್ಯವೂ ಸೇರಿದಂತೆ ಎಲ್ಲ ರೀತಿಯ ರಂಗಭೂಮಿ, ಸಾಹಿತ್ಯ, ನೃತ್ಯ, ಎಲ್ಲ ರೀತಿಯ ಕಾರ್ಯಕ್ರಮ ಸಾಂಸ್ಕೃತಿಕ ಕೇಂದ್ರವಾಗಿ ಇಲ್ಲಿಯ ವಿಶ್ವೇಶ್ವರ ನಗರದಲ್ಲಿರುವಂಥ ಒಂದು ಕಟ್ಟಡವೂ ಕೂಡ ಕಾರ್ಯನಿರ್ವಹಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಅಗತ್ಯ ಇರುವಂಥ ಎಲ್ಲ ಸಹಕಾರ ನೆರವು ಕೊಡ್ತಕ್ಕಂಥದ್ದು ಯಾವುದೇ ಸರ್ಕಾರದ ಜವಾಬ್ದಾರಿ ಮತ್ತು ಕರ್ತವ್ಯ. ಅದನ್ನು ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ನನಗಿರೋದ್ರಿಂದ ವಿಶೇಷವಾದಂಥ ಬೇಡಿಕೆಯನ್ನು ಅವ್ರ ಮುಂದೆ ಏನು ಇಡಲಿಕ್ಕೆ ನಾನು ಹೋಗೋದಿಲ್ಲ. ಬೆಂಗಳೂರಿನಲ್ಲಿ ಈ ಕಾರ್ಯಕ್ರಮ ನಡೀಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಬೆಂಗಳೂರಿನಲ್ಲೂ ಕೂಡ Kuvempu ರವರ ಬಗ್ಗೆ ಒಂದಷ್ಟು ಚರ್ಚೆ ವಿಮರ್ಶೆಗಳು ನಡಿಬೇಕು, ಯುವ ಜನಾಂಗಕ್ಕೆ ತಲುಪಿಸ್ಬೇಕು ಅಂತೇಳಿ ನರೇಂದ್ರ ಮತ್ತು ಅವರ ಸ್ನೇಹಿತರೆಲ್ಲ ಅಪೇಕ್ಷೆ ಪಟ್ಟರು. ಅದರ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮ ಬೆಂಗಳೂರಿಗೆ ಬಂದಿದೆ. ಜೊತೆಗೆ ಈ ಪ್ರಶಸ್ತಿಯನ್ನು 5 ಲಕ್ಷ ರೂಪಾಯಿ ಪ್ರಶಸ್ತಿ ಮತ್ತು ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡಲಿಕ್ಕೆ ಕಾರಣ ಆಗಿದ್ದು ಎಂ ಚಂದ್ರಶೇಖರ್ ಟ್ರಸ್ಟು. ಅದಕ್ಕೆ ಅದರ ಅಧ್ಯಕ್ಷರಾಗಿರ್ತಕ್ಕಂಥ ಮಾತೃಶ್ರೀ ಸರೋಜಮ್ಮ ಚಂದ್ರಶೇಖರ್ ಅವರು, ನರೇಂದ್ರರವರು, ಅವರೆಲ್ಲ ಕುಟುಂಬದವರಿಗೆ Kuvempu ಪ್ರತಿಷ್ಠಾನ ಯಾವತ್ತಿಗೂ ಕೂಡ ಅಭಾರಿಯಾಗಿರ್ತದೆ. ಬರೀ ಇದೊಂದೇ ಅಲ್ಲ, ಗಾಂಧಿಯವರ ಹೆಸರಿನಲ್ಲಿ, ವಿವೇಕಾನಂದ ಅವರ ಹೆಸರಲ್ಲಿ, ರಾಮಕೃಷ್ಣ ಪರಮಹಂಸರ ಹೆಸರಿನಲ್ಲಿ, Kuvempu ರವರ ಹೆಸರಿನಲ್ಲಿ ನರೇಂದ್ರ ಮತ್ತು ಅವರ ಕುಟುಂಬದವರು ದೊಡ್ಡದಾಗಿರ್ತಕ್ಕಂಥ ಕೆಲಸವನ್ನು ಮಾಡಿಕೊಂಡು ಬಂದು ಯಾವುದೇ ಲಾಭದ ಆಸೆನೂ ಕೂಡ ಇಲ್ಲದೆ ಎಂ ಚಂದ್ರಶೇಖರ್ ಯಾವ ರೀತಿ ಗಾಂಧಿವಾದಿಯಾಗಿದ್ದರು ಅದೇ ದಾರಿನಲ್ಲಿ MC Narendra ಕೂಡ ನಡೀತಾ ಇರುವಂಥದ್ದು ನಮಗೆಲ್ಲರೂ ಕೂಡ ಭಾಳ ಹೆಮ್ಮೆಯ ವಿಷಯ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಂದು ಧನ್ಯವಾದ ಹೇಳಬೇಕು ಅಂದರೆ ಸಂಸ್ಕೃತಿ ಇಲಾಖೆಯವರಿಗೆ. ಇವತ್ತು ಬೇರೆ ಕಾರ್ಯಕ್ರಮಕ್ಕೆ ಈ ಆಡಿಟೋರಿಯಂ ನಿಗದಿಯಾಗಿತ್ತು ಪ್ರಭಾತ್ ಕಲಾವಿದರಿಗೆ, ಅವರು ಸಂಜೆ 4:30ವರೆಗೆ ನಮಗೆ ಬಿಟ್ಟುಕೊಟ್ಟಿದ್ದಾರೆ. ಅವರಿಗೂ ಕೂಡ Kuvempu ಹೆಸರು ಹೇಳಿದ ತಕ್ಷಣ ಎಲ್ಲ ಕಡೆ ಬೇಗ ಕೆಲಸ ಆಗ್ತವೆ. ಅವರು ಕೂಡ ಸಂಜೆವರೆಗೆ ಆಡಿಟೋರಿಯಂ ಬಿಟ್ಟುಕೊಟ್ಟಿದ್ದರಿಂದ ನಾವು ಬೆಳಗ್ಗೆ ಕಾರ್ಯಕ್ರಮ ಮಾಡಬೇಕಾಯ್ತು, ಇಲ್ಲದೆ ಸಂಜೆ ಕಾರ್ಯಕ್ರಮ ಮಾಡೋಂಥ ಉದ್ದೇಶ ನಮಗಿತ್ತು. ಆದರೂ ಕೂಡ Kuvempu ರವರ ಮತ್ತು ಈ ವಿಚಾರಧಾರೆಯ ಕಾರ್ಯಕ್ರಮಗಳು ಇಂಥ ಇಂದಿನ ಕಾಲಮಾನಕ್ಕೆ ಅತ್ಯಂತ ಅವಶ್ಯಕವಾಗಿರುವಂಥ Kuvempu ವಿಚಾರಗಳನ್ನ ಮುಂದಿನ ಪೀಳಿಗೆಗೆ ತಲುಪಿಸುವಂಥ ಕೆಲಸ ಇದೆ. ಮಧ್ಯಾಹ್ನ ನಂತರ ಸಂವಾದದ ಕಾರ್ಯಕ್ರಮಗಳು ಕೂಡ ನಡೀತಕ್ಕಂಥದ್ದಿದೆ. ಪ್ರೊಫೆಸರ್ ಆಶಾಲತಾ ಅವರು, ಆಶಾದೇವಿಯವರು, ಜಾನಾ ತೇಜಸ್ವಿ ಅವರು, ದಂಡಪ್ಪನವರು ಮತ್ತು ಡೊಮಿನಿಕ್ ಅವರು ವಿಜಯ್ ಶಂಕರ್ ಅವರೊಟ್ಟಿಗೆ ಸಂವಾದಕ್ಕೆ ಇಳಿತಾರೆ. ಅದು ಕೂಡ ಭಾಳ ಮನನಯೋಗ್ಯವಾಗಿರುವಂಥ ಕಾರ್ಯಕ್ರಮಗಳು ಇರ್ತವೆ ಅಂತಕ್ಕಂಥ ನಿರೀಕ್ಷೆ. ಮತ್ತೊಮ್ಮೆ HK ಪಾಟೀಲ್ರಿಗೆ ಮತ್ತು ನಮ್ಮ ತಂಗಡಿಗೆ ಸಾಹೇಬರಿಗೆ ವಿಶೇಷವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ತನ್ನ ಗಟ್ಟಿಯಾದಂಥ ತೀರ್ಮಾನವನ್ನು ಬದಲಾಯಿಸಿ Kuvempu ರವರಿಗೋಸ್ಕರ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದಂಥ ಡಾಕ್ಟರ್ ಶೆಲಾತ್ರವರಿಗೆ ವಿಶೇಷವಾದಂಥ ಕೃತಜ್ಞತೆ ಮತ್ತು ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.